ದೈವ ಕೂಡಿರಿ ಗುರು ಹಿರಿಯರ ಶಾಂತ ಸಭಾ ನೆರೆದು ಕುಂತ ಬಾರ್ಪುರ ತಿಳಸುವೆ ಹಾಲ ಮತದ ಸಾರ. ಮಳ್ಳಿ ಮಂಟೂರ ಭೂಮ್ಯಾಗ ಇದ್ದ ಒಬ್ಬ ದೈತ ಕ್ವಾಣೆ ಸೂರ. ಏಕಾಡ ರುದ್ರ ಭೂಮಿ ಕ್ಯಾಟ ಕಾಂತರ ಅದ್ರಾಗ ಇದ್ದನೋ ಕ್ವಾಣೆ ಸೂರ. ಹಕ್ಕಿ ಪಕ್ಷಿ ಸುಳದಿಲ್ರಿ ಯಾರ್ಯಾರ. ಮೂಗಿನ ಉಸಲ ಮೂರ ಹರಧಾರಿತನ ಆಡತೀತ್ತ ದೂರ. ಅಂತ ದೈತನವದ ಅಂತ ದೈತನವದ ಮಾಡವರ್ಯಾರ. ಸೋತವಾದೋ ನಮ್ಮ ನಂದೀಶ್ವರ ಅವನಿಗಿ ತಾಳಲಿಲ್ಲೋ ಯಾರ್ಯಾರ. ದೈತನ ಕೊಲ್ಲುದಕ ಹುಟ್ಟಿ ಬರ್ತಾನ ನಮ್ಮ ಗುರುವ ಭೀರಣ್ಣ ದೇವ್ರ. ಕಾಗಿ ಬಿಟ್ಟ ಬಂತೋ ಕೈಲಾಸ ನಗರ ನಂದನವನದಾಗ ನೋಡಿ ಸಿಂಗಾರ. ಹಣ್ಣ ಹಂಪಲ ಮೈಯತೀತ್ತ ಜೋರ. ದೈತ ಮೂಗಿನ ಉಸಲ ಬಿಟ್ಟರಕ್ಕಾಗಿ ಹೋಯ್ತೋ ಅಹಂ ಪರಂಪಾರ. ಏಳುತ್ತ ಬೀಳುತ್ತ ಕಾಗಿ ಏಳುತ್ತ ಬೀಳುತ್ತ ಕಾಗಿ ಹೋಯ್ತೋ ಸರರರ. ಕೈಲಾಸ ಮ್ಯಾಲ ಇದ್ದೋ ಬೌಳ್ಯ ಶಂಕರ ಪಾದಿಗೋಗಿ ಮಾಡಿತ್ ನಮಸ್ಕಾರ. ಬೌಳ್ಯ ಶಂಕರ ಕಾಗಿಗೆ ಕೇಳ್ತಾನೋ ಇಟ್ಯಾಕೋ ಅವಸರ.
ಕಾಗಿ ಅಂತದ ನೀವು ಕೇಳ್ರಿ ದೇವರ, ಮರ್ತೆ ಲೋಕದಾಗ ಕ್ವಾನೆ ಸ್ವಾರ, ಅವನ ವದ ಮಾಡೌರಿಲ್ಲರಿ ಯಾರ. ಒಂದ ಕಿವಿಯ ಹಸಿ ಒಂದ ಕಿವಿಯ ಹೊಚ್ಚಿ ನಿದ್ದಿ ನಡಿಶಾನ ಜೋರ. ಒಂದೇ ಮಗ್ಗಲ ನಿದ್ದಿ, ಒಂದೇ ಮಗ್ಗಲ ನಿದ್ದಿ ಏಕೋ ಪ್ರಕಾರ. 6 ತಿಂಗಳದೋ ಇಲ್ಲೋ ಎಚ್ಚರ, ಉಸಲಿಗೆ ಗಿಡಗಂಟಿ ಸಂಹಾರ. ಹೊರಗ ಬಿಡುವ ಉಸಲ ಒಳಗ ಜಗ್ಗಿದ್ರ ನನ್ನ ಮರಣ ಈ ತ್ರಿಪುರ. ಸಮೀಪ ಬಂತೋ ದೈತನ ಮುಂದಿನ ಹೊನ್ನಾರ, ಕಾಗಿ ಮಾತ ಕೇಳ್ಯಾನ ಬೌಳ್ಯ ಶಂಕರ, ಬ್ರಹ್ಮಗ ತಿಳಶಾಣಿದರ ಸಾರ. ನೀಲಿ ಹೊತ್ತಿಗೆ ತೆಗೆದು ಬ್ರಹ್ಮಗೇಳತನೋ ನೋಡಂದು ಅವಸರ. ನೀಲಿ ಹೊತ್ತಿಗೆ ತೆಗೆದೋ, ನೀಲಿ ಹೊತ್ತಿಗೆ ತೆಗೆದೋ ಬ್ರಹ್ಮದೇವರ, ಒಂದ ಪಾನ ತಿರುವಿ ನೋಡ್ಯಾನ ಅಕ್ಷರ, ಅದರಾಗ ಬರ್ದಿತ್ತವನ ಹಣಿ ಬಾರ. ಹುಟ್ಟಿದೇಳ ವರ್ಷ ಕೊಲ ಮಾಡತನೋ ಲಿಂಗ ವೀರಣ್ಣ ದೇವ್ರ. ದೇಶಕ್ಕ ಹೆಸರೈತ ಬಿಜ್ಜರಿಗೂರ, ನಾಡ್ಮ್ಯಾಲ ಪ್ರಸಿದ್ಧ ಬುಳ್ಳಪ್ಪ ದೇವರ, ಅವನ ಮುಂದ ಪಾರಾಗಿಲ್ಯಾರ್ಯಾರ. ಸೋಮಲಿಂಗ ಅಜ್ಜ ಹಿಂಗ ಪದ ಹಾಡಿ ಹೇಳ್ಯಾರೋ ಬೀರಣ್ಣ ಕತಿ ಸಾರ. ದೇಶಕ್ಕ ಹೆಸರೈತ ಹೊನ್ನೆಳ ಊರ, ನಾಡ್ಮ್ಯಾಲ ಪ್ರಸಿದ್ಧ ವಿಠ್ಠಲ ದೇವರ, ಅವನ ಮುಂದ ಪಾರಾಗಿಲ್ಯಾರ್ಯಾರ. ಕವಿಯ ಶಾಂತ.